ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ರಾಜು ರಾಯ್ಕರ್ ಅಂತ, ಚೈನಾದಿಂದ. ಡಾಲಿಯನ್ ಸಿಟಿ ಇದು, ನಾರ್ತ್ ಚೈನಾ. ಈಗ ಈ ವಿಡಿಯೋ ಮಾಡೋ ಉದ್ದೇಶ ಏನಂದ್ರೆ, ಇತ್ತೀಚೆಗೆ ಒಂದು ವಾರದ ಈ ಕಡೆ ಆ, ಚೈನಾದಲ್ಲಿ ಹಂಗಂತೆ ಹಿಂಗಂತೆ ಸಿಕ್ಕಾಪಟ್ಟೆ ಜನ ಸತ್ತೋಗ್ತಾ ಇದ್ದಾರೆ. ಹಾಸ್ಪಿಟ್ಲಲ್ಲಿ ಹೆಣ ಇಟ್ಕೊಳಕ್ ಜಾಗ ಇಲ್ಲಂತೆ. ಆ, ಅದೇ ಸಿಕ್ಕಾಪಟ್ಟೆ ರೂಮರ್ಸ್ ಹಲ್ಗೆ ಹೊಡಿತಾನೆ ಇದ್ದಾರೆ ಹಂಗೆ ಟಿವಿ ಚಾನಲ್ನವರು ಅವರು ಇವರು. ಇಲ್ಲಿ ನೋಡ್ರಿ, ಡಾಲಿಯನ್ ಸಿಟಿ ನಾರ್ಮಲ್ ಆಗಿದೆ ಎಲ್ಲದು, ಏನೇನು ಸಮಸ್ಯೆಗಳು ಇಲ್ಲ. ಅಲ್ಲಿ ನೀವು ತೋರ್ಸಷ್ಟು ಅದನ್ನ ವೈಭವೀಕರಣ ಮಾಡಿ ಅಷ್ಟೆಲ್ಲ ಹೈಪ್ ಮಾಡಿ ನ್ಯೂಸ್ ಎಲ್ಲ ತೋರಿಸಿ ತೋರಿಸಿ ಜನಕ್ಕೆ ಮೊದಲೇ ಸುಸ್ತಾಗಿದ್ದಾರೆ, ಎಲ್ಲ ಹಾರ್ಟ್ ಅಟ್ಯಾಕ್ ಮಾಡಿಬಿಡ್ತಾರೆ ಜನನ್ನ. ಇಲ್ಲ ಅಂತ ಅದೇನು ನಡೀತಾ ಇಲ್ಲ, ಲೈಫ್ ನಾರ್ಮಲ್ ಆಗಿದೆ ನೋಡ್ರಿ. ಇದೆಲ್ಲ ಶಾಪಿಂಗ್ ಮಾಲು, ಎಲ್ಲ ಕಡೆನೂ ಜನಗಳು ತಿರುಗಾಡ್ತಾ ಓಡಾಡ್ತಾ ಯಾವುದೂ ಸಮಸ್ಯೆ ಇಲ್ಲ. ನೀವು ಅಲ್ಲಿ ತೋರ್ಸಷ್ಟು. ದಯವಿಟ್ಟು ಅಂಥದ್ದೆಲ್ಲ ಜನಕ್ಕೆ ಹೆದರ್ಸಿ ನಿಮ್ಮ ಟಿ ಆರ್ ಪಿಗೋಸ್ಕರ ಅಥವಾ ನೀವು ನಿಮ್ಮ ಚಾನಲ್ ಬೆಳ್ಸೋಕ್ಕೋಸ್ಕರ ಏನೇನೋ ಸುಳ್ಳು ಸುದ್ದಿಗಳನ್ನ ನಂಬಿಸಿ ಜನಕ್ಕೆ ತೊಂದರೆ ಕೊಡಬೇಡಿ. ಅಂಥದ್ದೇನೂ ಆಗಿಲ್ಲ ಚೈನಾದಲ್ಲಿ. ಆ, ಯಾಕಂದ್ರೆ ನಾನಿಲ್ಲಿ ಎರಡ್ ಸಾವಿರದ ಎಂಟರಿಂದಾನು ಇರೋ ಚೈನಾದಲ್ಲಿ. ಅಂಥದ್ದೇನಾದ್ರು ಪರಿಸ್ಥಿತಿ ಇದ್ರೆ ನಮ್ಗೆ ಗೊತ್ತಾಗುತ್ತಿಲ್ಲ. ನಾವು ನಮಗೆ ಸ್ಟೂಡೆಂಟ್ಗಳು, ಆಮೇಲೆ ನಮಗೆ ಎಲ್ಲ ಜನಗಳು ಸಿಗ್ತಾರೆ, ಮಾತಾಡ್ತಾರೆ. ಅಂತಂದ್ರೆ ಇದು ನಮಗೂ ನ್ಯೂಸ್ ಮೊದಲೇ ಗೊತ್ತಾಗುತ್ತೆ ನಿಮ್ಗಿಂತ ಮೊದಲೇ. ಇಲ್ಲೇ ಇಲ್ಲೇ ಏನೂ ಇಲ್ಲ, ಸುಮ್ಮನೆ ಟಿವಿ ಚಾನಲ್ನೆಲ್ಲ ಹಲಗೆ ಹೊಡೆದು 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 ಸುಳ್ಳು ಸುದ್ದಿನೇ ಸ- ಸತ್ಯ ಅಂತ ನಂಬಿಸ್ಬಿಟ್ಟಿದ್ದಾರೆ. ಅಂಥದ್ದೇನೂ ಆಗಿಲ್ಲ ಚೈನಾದಲ್ಲಿ. ನಿಮ್ಗೆ ಇನ್ನು ಮುಂದೆ ಹೋಗಿ ಮಾಲ್, ಸೂಪರ್ ಮಾರ್ಕೆಟ್ ಮಾರ್ಕೆಟ್ ಒಳಗೆ ಹೋಗಿ ಎಲ್ಲ ವಿಡಿಯೋ ಮಾಡಿ ಹಾಕ್ತೀನಿ. ದಯವಿಟ್ಟು ಹೆದರಂತ ಅವಶ್ಯಕತೆ ಇಲ್ಲ, ಏನೂ ಆಗಿಲ್ಲ. ಅಲ್ಲಿ ಸ- ಚೆನ್ನಾಗಿದ್ದವರೆಲ್ಲ ಮಾಸ್ಕ್ ಹಾಕೋಣ ಶುರು ಮಾಡಿದಾರಂತ ಕೇಳಿದೀನಿ ಊರಲ್ಲೆಲ್ಲ. ಹೆದರಿ ಅಂಥದ್ದೇನು ಇಲ್ಲ, ಸುಮ್ಮನೆ ಹೆದರ್ಸ್ಬೇಡಿ ಜನನ್ನ. ಆಮೇಲೆ ನೀವು ಹೆದರ್ಬೇಡಿ, ಏನೂ ಆಗಿಲ್ಲ ನೋಡ್ರಿ. ನಾನು ಮಾಸ್ಕ್ ಹಾಕೊಂಡಿಲ್ಲ. ಮಾಸ್ಕ್ ಅಂತೂ ಎಷ್ಟು ದಿವಸ ಆಯ್ತು ನಾ ತೆಗ್ದೇ ಇಲ್ಲ ಮಾಸ್ಕ್ ಕೊರೋನಾ ಹೋದ ನಂತರ. ಇಲ್ಲೇ ಒಂದು ಹಾಸ್ಪಿಟ್ಲ್ ಇದೆ, ಆ ಹಾಸ್ಪಿಟ್ಲ್ ಒಳಗಡೆ ಹೋಗಿ ನಿಮ್ಗೆ ರಿಯಾಲಿಟಿ ತೋರಿಸ್ತೀನಿ, ಏನ್ ಕತೆ ಏನ ಅಂತ. ಇದು ಫೇಮಸ್ ಹಾಸ್ಪಿಟಲ್, ಡಾಲಿಯನ್ ಮೇನ್ ಹಾಸ್ಪಿಟಲ್, ದೊಡ್ಡ ಹಾಸ್ಪಿಟ್ಲ್. ಯಾಕಂದ್ರೆ ಬರೀ ಸುಳ್ಳು ಸುದ್ದಿ ಹಬ್ಸಿ ಜನಕ್ಕೆಲ್ಲ ಹೆದರ್ಸಿ ಗಾಬರಿ ಪಡಿಸ್ತಾ ಇದ್ದಾರೆ. ಮಾಸ್ಕ್ ಹಾಕೊಳ್ಳೋದು ಸಹಜ, ಇಲ್ಲಿ ಥಂಡಿ ಏರಿಯಾ ಇದು, ಚಳಿ ಪ್ರದೇಶ. ಆಮೇಲೆ ಕೆಲವೊಂದು ಫ್ಲೂ, ಜ್ವರ, ವೈರಲ್ ಫ್ಲೂ ಅವೆಲ್ಲ ಬರೋದು ಮಾಮೂಲಿ ಚಳಿಗಾಲದಲ್ಲಿ. ಕೆಲವೊಂದು ಸಣ್ಣ ಪುಟ್ಟ ಬಂದೇ ಇರ್ತವೆ. ಅದನ್ನ ಬಿಟ್ಟು ಅಲ್ಲಿ ಎಲ್ಲ ನ್ಯೂಸ್ ಹಬ್ಸೋದು ನೋಡ್ಬಿಟ್ರೆ ಅಲ್ಲಿ ನಮ್ಮ ಊರಿಂದಾನು ಅಲ್ಲಿಂದ ಎಲ್ಲಾ ಕಡೆ ಫ್ರೆಂಡ್ಸ್ಗಳು ಫೋನ್ ಮಾಡ್ತಾ ಇದ್ದಾರೆ, ಏನಂತೆ ಹಂಗಂತೆ ಹಿಂಗಂತೆ ಅಂತ. ಇಲ್ಲಿ ನೋಡ್ರಿ, ಇದು ಹಾಸ್ಪಿಟ್ಲ್. ಹಾಸ್ಪಿಟ್ಲಲ್ಲಿ ಎಷ್ಟು ಜನ ಮಾಸ್ಕ್ ಹಾಕಿದ್ದಾರೆ ನೋಡ್ರಿ, ನೋಡೋಣ. ಹಾ, ಒಬ್ರು ಇಬ್ರು ಮಾಸ್ಕ್ ಹಾಕೊಂಡಿರ್ತಾರೆ ಮಾಮೂಲಿ. ಇಲ್ಲಿ ನೋಡ್ರಿ, ಹುಡ್ರು ಮಕ್ಕಳು ಯಾರು ಮಾಸ್ಕ್ ಹಾಕಿದ್ದಾರೆ ನೋಡ್ರಿ. ಇರ್ತಾರೆ ಕೆಲವೊಬ್ರು, ಆ, ಕೆಲವೊಬ್ರು ಜ್ವರ ಗಿರ ಬಂದು ಸಣ್ಣ ಪುಟ್ಟ ಮಾಮೂಲಿ ಇರೋದೇ ಚಳಿಗಾಲದಲ್ಲಿ. ಇದು ಚಳಿ ಪ್ರದೇಶ, ಇಲ್ಲಿ ಮೈನಸ್ ಹೋಗುತ್ತೆ ಚಳಿಗಾಲದಲ್ಲಿ. ಹಾಗಾಗಿ ಅಷ್ಟು ಮಾಸ್ಕ್ ಹಾಕ್ತಾ ಮಾಸ್ಕ್ ಹಾಕ್ತಾರೆ ಬಿಟ್ರೆ ಬೇರೆ ಅಂಥದ್ದೇನು ಗಾಬರಿ ಪಡೋಂಥದ್ದೇನು ಆಗಿಲ್ಲ ಇಲ್ಲಿ. ನೋಡಿ, ಹಾಸ್ಪಿಟ್ಲ್ ಒಳಗಡೆ ಹೋಗ್ತಾ ಇದ್ದೀನಿ. ಹಾಸ್ಪಿಟ್ಲ್ ಒಳಗಡೆ ಮಾಮೂಲಿ ನೋಡ್ರಿ, ಈ ಕಾ ಬಾಡಿಗಾಡೆ ಮಾಸ್ಕ್ ಹಾಕೊಂಡಿಲ್ಲ, ಮತ್ತೆ ಯಾರು ಮಾಸ್ಕ್ ಹಾಕಂತಾರ ನೋಡ್ರಿ. ಹಾಸ್ಪಿಟ್ಲ್ ಕಾಲಿಡಕ್ ಜಾಗ ಇಲ್ಲಂತೆ, ಹಂಗಂತೆ ಹಿಂಗಂತೆ. ಎಲ್ಲಿ ನೋಡ್ರಿ, ಆ ಲೆಕ್ಕದಲ್ಲಿ ತುಂಬಿ ತುಳುಕ್ಬೇಕಾಗಿತ್ತು ಹಾಸ್ಪಿಟ್ಲ್ಗಳು. ಇದು ಹಾಸ್ಪಿಟ್ಲ್, ಮೇನ್ ಹಾಸ್ಪಿಟ್ಲ್ ಡಾಲಿಯಾನಿಂದು. ಎಷ್ಟು ಜನ ಇದಾರೆ ನೋಡ್ರಿ ಇಲ್ಲಿ, ಲಿಮಿಟೆಡ್ ಜನಗಳು. ಅದೇ ಹಂಗೇನಾರ ಆಗಿದ್ರೆ ತುಂಬಿ ತುಳುಕ್ತಿತ್ತು ಹಾಸ್ಪಿಟ್ಲು. ನೋಡ್ರಿ, ದೊಡ್ಡ ಹಾಸ್ಪಿಟ್ಲ್ ಇದು, ಫೇಮಸ್ ಹಾಸ್ಪಿಟ್ಲ್. ಅಂಥದ್ರಲ್ಲಿ ಜನಗಳೇ ಇಲ್ಲ ನೋಡ್ರಿ. ಎಷ್ಟು ಜನ ಇದಾರೆ ದೊಡ್ಡ ಹಾಸ್ಪಿಟ್ಲಲ್ಲಿ? ಹೆಂಗಿರ್ತಾರೆ ಜನ, ಜನ ಜಂಗುಳಿ. ಇಲ್ಲ ನೋಡ್ರಿ, ಸಿಟಿ ಸ್ಕ್ಯಾನು ಎಲ್ಲ ಸೆಕ್ಷನ್ಗಳಿದಾವೆ. ಬಹಳ ಲಿಮಿಟೆಡ್ ಜನಗಳು. ಅಂಥದ್ದೇನು ಗಾಬರಿ ಪಡೋಂಥದ್ದು, ಅಲ್ಲೆಲ್ಲ ನ್ಯೂಸ್ನಲ್ಲಿ ತೋರಿಸೋಂಥದ್ದು ಅದು ಏನೇನೂ ಆಗಿಲ್ಲ. ಆ, ನೋಡ್ರಿ, ಲಿಮಿಟೆಡ್ ಜನಗಳು ಎಲ್ಲ. ಆ, ಸಣ್ಣ ಪುಟ್ಟ ಜ್ವರಗಳು ಅದು ಇದು ಮಾಮೂಲಿ ಅಷ್ಟೇ ಹೊರತು ನೀವು ತಿಳ್ಕೊಂಡಷ್ಟು ಅಲ್ಲಿ ನ್ಯೂಸ್ನಲ್ಲಿ ನೋಡೋಷ್ಟು ಅಂಥದ್ದೇನೂ ಆಗಿಲ್ಲ. ಆ, ಅದಕ್ಕಾಗಿ ಒಂದು ಸಣ್ಣ ಸಣ್ಣ ವಿಡಿಯೋ ಮಾಡಿ ಕ್ಲಿಯಾರಿಟಿ ಕೊಡೋಣ ಜನಕ್ಕೆ. ಸುಳ್ಳು ಸುದ್ದಿ ಹಬ್ಬಿಸಿ ಹೆದರ್ಸೋಕ್ಕಿಂತ ನಿಜವಾದ ಸುದ್ದಿ ಕೊಡೋಣ ಅಂತ ಒಂದು ವಿಡಿಯೋ ಮಾಡೋ ಉದ್ದೇಶ ಅಷ್ಟೇ. ಇಲ್ಲಿ ನೋಡ್ರಿ, ಪೇಷಂಟ್ಗಳು ಕೆಲವರು ಇರ್ತಾರೆ ಪಾಪ, ಮಾಮೂಲಿ ಪೇಷಂಟ್ಗಳು, ಸೀರಿಯಸ್ ಅಲ್ಲ ಅಷ್ಟೇ. ಅಲ್ಲ, ತುಮ್ ಜನ ತುಂಬಿ ತುಳುಕ್ತಾ ಇದಾರಂತೆ, ಹಂಗಂತೆ ಹಿಂಗಂತೆ. ಹಾಸ್ಪಿಟ್ಲಲ್ಲಿ ಹೆಣ ಸುಡಕ್ ಜಾಗ ಇಲ್ಲ, ಹೆಣ ಇಡಕ್ ಜಾಗ ಇಲ್ಲ. ನೋಡ್ರಿ, ಮಾಮೂಲಿ ಲೈಫ್ ಇಂಡಿಯಾದಲ್ಲಿ ಇದ್ದಂಗೆನೆ ಹಂಗೆ. ಅದಕ್ಕಾಗಿ ಈ ವಿಡಿಯೋ ಮಾಡೋ ಉದ್ದೇಶ ಅಷ್ಟೇ. ಗಾಬರಿ ಪಡೋಂಥದ್ದು ಏನೂ ಆಗಿಲ್ಲ, ದಯವಿಟ್ಟು ಹೆದರ್ಸ್ಬೇಡಿ ಜನನ್ನ ಅಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಕರ್ನಾಟಕ, ಜೈ ಹಿಂದ್.